Pratidina Devara Vakya.
ಆದಿಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಹದಿನಾರನೆಯ ವಾಕ್ಯ. ಅವನು ತಡ ಮಾಡಲು ಯೆಹೋವನು ಅವನನ್ನು ಕನಿಕರಿಸಿದ್ದರಿಂದ ಆ ಮನುಷ್ಯರು ಅವನನ್ನು ಅವನ ಹೆಂಡತಿ ಮಕ್ಕಳನ್ನು ಕೈ ಹಿಡಿದು ಹೊರಗೆ ತಂದು ಊರಾಚೆಗೆ ಬಿಟ್ಟರು. ಈ ವಾಕ್ಯದಲ್ಲಿ ದೇವರು ಲೋಟನನ್ನು ಅವನ ಕುಟುಂಬವನ್ನು ನಾಶನದಿಂದ ತಪ್ಪಿಸುವಂತೆ ಕಾರ್ಯಗಳನ್ನು ಮಾಡುತ್ತಾ ಇರುವಾಗ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಆ ದಿವಸಗಳಲ್ಲಿ ಲೋಟನು ವಾಸವಾಗಿದ್ದಂಥ ಸೊದೋಮ್ ಗೊಮೋರ ಪಟ್ಟಣಗಳ ಪಾಪವು ಆಕಾಶ ಮುಟ್ಟುವಷ್ಟು ಹೆಚ್ಚಿದ್ದರಿಂದ ದೇವರು ಆ ಪಟ್ಟಣಗಳನ್ನು ಪೂರ್ಣವಾಗಿ ನಾಶ ಮಾಡಿಬಿಡುವುದಕ್ಕೆ ಮುಂದಾದರು. ಈ ರೀತಿಯಾಗಿ ಆಲೋಚಿಸುವಾಗ ಲೋಟನಿಗಾದರೂ ದೇವರ ದಯೆ ಕನಿಕರ ದೊರಕಿದ್ದರಿಂದ ದೇವರು ಲೋಟನನ್ನು ಅವನ ಕುಟುಂಬವನ್ನು ತಪ್ಪಿಸುವಂತೆ ತನ್ನ ದೂತರನ್ನು ಸಹಾಯವಾಗಿ ಕಳುಹಿಸುವಾಗ ಅವರಾದರೂ ಲೋಟನು ಮತ್ತು ಅವನ ಕುಟುಂಬವನ್ನು ಬೇಗನೆ ಊರಿಂದ ಆಚೆಗೆ ಹೊರಡಿರಿ ಎಂಬುದಾಗಿ ಹೇಳುತ್ತಲೇ ಇದ್ದರೂ ಕೂಡ ಅವರು ತಡ ಮಾಡಿದ ನಿಮಿತ್ತ ಅವರೇ ಅವರ ಕೈಗಳನ್ನು ಹಿಡಿದುಕೊಂಡು ಊರಿನ ಆಚೆಗೆ ಬಿಟ್ಟು ಬಿಡುವಂತೆ ವಿಶೇಷವಾದಂಥ ಕಾರ್ಯಗಳು ಅಲ್ಲಿ ನಡೆದವು. ಇದಕ್ಕೆ ಮುಖ್ಯವಾದಂಥ ಕಾರಣ ದೇವರು ಲೋಟನ ಮೇಲೆ ಕನಿಕರವನ್ನ ಇಟ್ಟದ್ದು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ದೇವರು ನಿಮ್ಮ ಜೀವಿತಗಳ ಮೇಲೆ ಕೂಡ ವಿಶೇಷವಾದಂಥ ಕನಿಕರವನ್ನ, ವಿಶೇಷವಾದಂಥ ಕೃಪೆಯನ್ನ ಇಟ್ಟಿದ್ದಾರೆ. ಅದರ ನಿಮಿತ್ತ ಕೆಲವೊಮ್ಮೆ ನೀವು ತಡ ಮಾಡಿದರೂ ಕೂಡ, ಕೆಲವೊಮ್ಮೆ ನೀವು ಹಿಂಜಾರುತ್ತಾ ಇದ್ದರೂ ಕೂಡ, ನನ್ನಿಂದ ಆಗುವುದಿಲ್ಲ ಎಂಬುದಾಗಿ ಕುಂದಿ ಹೋದರೂ ಕೂಡ, ಇಲ್ಲ ಕೆಲವೊಂದು ವಿಷಯಗಳನ್ನ ಬಿಟ್ಟು ಬಿಟ್ಟು ನಿರಾಸೆಗೆ ಒಳಗಾಗಿದ್ದರೂ ಕೂಡ ದೇವರು ನಿಮ್ಮನ್ನು ಬಿಡದೆ ನಿಮ್ಮ ಕೈಗಳನ್ನ ಹಿಡಿದುಕೊಂಡು ಎಳೆದುಕೊಂಡು ಹೋಗಿ ಆ ವಿಷಯಗಳನ್ನ ನೆರವೇರಿಸುವಂತೆ, ನಿಮಗೋಸ್ಕರ ಕಾರ್ಯಗಳನ್ನ ಸಫಲಪಡಿಸುವಂತೆ, ನಿಮಗೋಸ್ಕರ ತನ್ನ ಆಶೀರ್ವಾದಗಳನ್ನ ಪರಿಪೂರ್ಣವಾಗಿ ಅನುಗ್ರಹಿಸುವಂತೆ, ವಾಗ್ದಾನಗಳನ್ನು ನೆರವೇರಿಸುವಂತೆ ಕಾರ್ಯಗಳನ್ನ ಮಾಡುತ್ತಾರೆ. ದೇವರ ಕೃಪೆಯು ಅಷ್ಟು ದೊಡ್ಡದಾಗಿದೆ. ಇದನ್ನು ಯೆರೆಮೀಯನ ಜೀವಿತದಲ್ಲಿ ಕೂಡ ನಾವು ಸ್ಪಷ್ಟವಾಗಿ ಗಮನಿಸಬಹುದಾಗಿದೆ. ಅವನಾದರೂ ದೇವರ ಸೇವೆಯೇ ಸಾಕೆಂಬುದಾಗಿ ನಿರಾಸೆಯಲ್ಲಿ ಬಿದ್ದಾಗಿಯೂ ದೇವರವನೊಟ್ಟಿಗೆ ಪುನಃ ಮಾತನಾಡಿ, ಪುನಃ ಅವನನ್ನು ಧೈರ್ಯಪಡಿಸಿ, ಪುನಃ ಸೇವೆಯನ್ನ ದೃಢತೆಯಿಂದ ಮಾಡುವಂತೆ, ಕರ್ತನಲ್ಲಿ ವೈರಾಗ್ಯವಾಗಿ ಜೀವಿಸುವಂತೆ ವಿಷಯಗಳನ್ನ ಬದಲಾಯಿಸಿದರು. ಇದೇ ಪ್ರಕಾರವಾಗಿ ಪೇತ್ರನ ಜೀವಿತದಲ್ಲಿ ದೇವರ ವಿಶೇಷವಾದಂಥ ಕನಿಕರ ಅವನಿಗೆ ದೊರಕಿದ್ದರಿಂದಲೇ ಅವನ ಜೀವಿತವು ಮುಂದುವರೆದು ಕರ್ತನ ಸೇವೆಯನ್ನ ಮಾಡುವಂತೆ ಬದಲಾಯಿತು. ಈ ದಿವಸಗಳು ನಿಮ್ಮ ಜೀವಿತಗಳ ಮೇಲೆ ಕೂಡ ಕರ್ತನ ವಿಶೇಷವಾದಂಥ ಕನಿಕರವನ್ನು, ಪ್ರೀತಿಯನ್ನು ಇಟ್ಟಿದ್ದಾನೆ. ನೀವು ಬಿಟ್ಟರೂ ಕೂಡ ಆತನು ಬಿಡದೆ ನಿಮ್ಮ ಕರವನ್ನ ಹಿಡಿದು ಮುನ್ನಡೆಸುವವನಾಗಿದ್ದಾನೆ. ನಾನು ನಿನ್ನ ವಿಷಯವಾಗಿ ಆಲೋಚನೆ ಮಾಡಿದಂಥ ಎಲ್ಲ ಕಾರ್ಯಗಳನ್ನು, ಎಲ್ಲ ವಾಗ್ದಾನಗಳನ್ನು ನೆರವೇರಿಸಿದ ಹೊರತು ನಾನು ನಿನ್ನನ್ನು ಬಿಡುವುದಿಲ್ಲ ಎಂಬುದಾಗಿ ದೇವರು ವಾಗ್ದಾನ ಮಾಡಿದಂತೆ ಈ ದಿವಸಗಳಲ್ಲಿ ನಿಮ್ಮ ಕರ ಹಿಡಿದು ನಿಮ್ಮ ಜೀವಿತದಲ್ಲಿರುವಂತಹ ಸಕಲ ವಾಗ್ದಾನಗಳನ್ನು ಕೂಡ ನೆರವೇರಿಸಿ ಆಶೀರ್ವದಿಸುವಂಥದ್ದು ನಿಶ್ಚಯವಾಗಿದೆ. ಆದ್ದರಿಂದ ಆಗುವುದಿಲ್ಲ ಎಂಬಂತ ಪರಿಸ್ಥಿತಿಗಳಲ್ಲಿ ಇದ್ದರೂ ಕೂಡ ಕರ್ತನ ಮೇಲೆ ಭರವಸೆಯನ್ನ ಇಡಿ. ಆತನು ಮಾರ್ಗಗಳನ್ನು ತೆರೆದು ನಿಮ್ಮನ್ನು ಕರ ಹಿಡಿದು ಮುನ್ನಡೆಸುವಾಗ ಧೈರ್ಯವಾಗಿ ಮುಂದೆ ಹೋಗಿರಿ. ಕರ್ತನ ಆಶೀರ್ವಾದಗಳನ್ನು, ಕರ್ತನು ಅನುಗ್ರಹಿಸುವಂತಹ ಜಯಗಳನ್ನು, ವಾಗ್ದಾನದ ಪರಿಪೂರ್ಣತೆಗಳನ್ನು ನಿಶ್ಚಯವಾಗಿ ಹೊಂದಲಿದ್ದೀರಾ. ಆ ರೀತಿಯಾಗಿ ನಮ್ಮನ್ನ ನಡೆಸಿ ಆಶೀರ್ವದಿಸಿ ಘನಪಡಿಸುವಂತ ಕರ್ತನ ಕನಿಕರಕ್ಕಾಗಿ ಆತನಿಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಲೋಟನು ತಡ ಮಾಡಿದರೂ ಕೂಡ ನೀನು ಅಪ್ಪ ಅವನ ಮೇಲೆ ಕನಿಕರವಿಟ್ಟದ್ದರಿಂದ ಆ ದೇವದೂತರು ಅವನನ್ನು ಅವನ ಹೆಂಡತಿ ಮಕ್ಕಳನ್ನು ಕೈ ಹಿಡಿದುಕೊಂಡು ಊರಾಚೆಗೆ ಬಿಟ್ಟ ಹಾಗೆ ಈ ದಿವಸಗಳಲ್ಲಿ ನಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ಅಪ್ಪ ಯಾವ ವಿಷಯಗಳನ್ನು ನಾವು ಹಿಂಜಾರುತ್ತಾ ಇದ್ದೇವೋ, ಭಯಪಡುತ್ತಾ ಇದ್ದೇವೋ, ಆಗುತ್ತದೋ ಆಗುವುದಿಲ್ಲವೋ ಎಂಬುದಾಗಿ ಚಿಂತಿಸಿ ಅಪ್ಪ ಹೆದರುತ್ತಾ ಇದ್ದೇವೋ, ಎಲ್ಲ ವಿಷಯಗಳಲ್ಲಿ ನಿನ್ನ ಉದ್ದೇಶವು ನೆರವೇರುವಂತೆ, ನೀನು ಆಗ್ರಹಿಸಿದ್ದು ಪರಿಪೂರ್ಣತೆಗೆ ಬರುವಂತೆ ನಮ್ಮ ಕರ ಹಿಡಿದು ನೀವು ಮುನ್ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇವೆ. ನಾವಾದರೂ ಮನುಷ್ಯ ಮಾತ್ರದವರು, ಅಂಜುವಂಥವರು, ಭಯಪಡುವಂಥವರು, ಹಿಂಜಾರುವಂಥವರು ಅಪ್ಪ, ಹೆದರುವಂಥವರು ಆಗಿದ್ದೇವೆ. ಆದರೆ ಅಪ್ಪ ನಿನ್ನ ಕರವು ಬಲಿಷ್ಠವಾಗಿದೆ, ಕರ ಹಿಡಿದು ಮುನ್ನಡೆಸು ಕರ್ತನೆ. ಯೆರೆಮೀಯನನ್ನು ಬಲಪಡಿಸಿದಂಥ ದೇವರೇ, ಪೇತ್ರನನ್ನು ಬಲಪಡಿಸಿದಂಥ ದೇವರೇ ಅಪ್ಪ, ನಿನ್ನ ಕರಗಳನ್ನು ಚಾಚಿ ನಿನ್ನ ಮಕ್ಕಳನ್ನು ಬಲಪಡಿಸು, ಕರ ಹಿಡಿದು ಮುನ್ನಡೆಸು. ಯೇಸುವಿನ ನಾಮದಲ್ಲಿ ತಡೆಗಳು ಮಾರ್ಪಡಲಿ, ಎಲ್ಲ ವಿರೋಧಿಯ ಕಾರ್ಯಗಳು ಲಯವಾಗಲಿ, ಜಯದ ಮೇಲೆ ಜಯವನ್ನುಂಟು ಮಾಡಿ ಯೇಸುವಿನ ನಾಮದಲ್ಲಿ ಪರಿಪೂರ್ಣವಾದಂಥ ಆಶೀರ್ವಾದಗಳು, ಕೃಪೆಯೋಪ ಶುಭವು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ನೀನು ಅರ್ಥಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ರ ನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.